ಯಶಸ್ಸಿಗೆ ಮುಕ್ಕಾಲು ಭಾಗ ನಿಜವಾಗಲೂ ಅವಶ್ಯಕತೆ ಇರೋದು ಯಾವುದು ಅಂದರೆ ನಮ್ಮ ದೃಷ್ಟಿಕೋನ, ವ್ಯೂ ಪಾಯಿಂಟ್, ನಾವು ಹೇಗೆ ನೋಡ್ತೀವಿ ಅನ್ನೋದು. ಆ್ಯಂಡ್ ಟೂ ಥೌಸಂಡ್ ಫಿಫ್ಟೀನ್ ಫೋರ್ಟೀನಲ್ಲಿ ಒಂದು ನ್ಯೂಸ್ ಪೇಪರಲ್ಲಿ ಒಂದು ಆರ್ಟಿಕಲ್ ಬಂದಿತ್ತು. ಅಂದರೆ ತುಂಬಾ ಪ್ರತಿಷ್ಠಿತ ಸಂಸ್ಥೆಯಲ್ಲಿ ಟಾಪರ್ ಆಗಿ ಗೋಲ್ಡ್ ಮೆಡಲಿಸ್ಟ್ ಆದಂತಹ ಒಬ್ಬ ವ್ಯಕ್ತಿ ಸೂಸೈಡ್ ಅಟೆಂಪ್ಟ್ ಮಾಡಿದ್ರು. ಅಟೆಂಪ್ಟ್ ಅಲ್ಲ, ಸೂಸೈಡ್ ಆಗೋಗ್ಬಿಟ್ಟಿತ್ತು. ಈ ಏನಪ್ಪ ಈ ಹುಡುಗಂಗೆ ಬುದ್ಧಿ ಇಲ್ವಾ, ಇಷ್ಟೆಲ್ಲ ಓದಿ ಏನು ಮಾಡ್ದ ಇವನು ಅಂತ ಜನ ಮಾತಾಡೋದನ್ನು ನಾವು ಕೇಳಿರ್ತೀವಿ. ಹಾಗಿದ್ರೆ ಈಗ ಬುದ್ಧಿವಂತಿಕೆ, ಜ್ಞಾನ, ಜೀವನ ನಡೆಸೋಕೆ ಅದೆರಡೇ ಸಾಕಾ? ನಾನೇನಾದರೂ ಫೇಲ್ ಆಗಿಬಿಟ್ರೆ, ನನಗೇನಾದರೂ ಸೆಲೆಕ್ಷನ್ ಸಿಗಲಿಲ್ಲ ಅಂದರೆ, ನನಗೇನಾದರೂ ಕೆಲಸ ಸಿಗಲಿಲ್ಲ ಅಂದರೆ, ಸಾಲ ಆಗಿಬಿಟ್ಟಿರುತ್ತೆ, ನನ್ನ ಸಾಲ ತೀರಲಿಲ್ಲ ಅಂದರೆ, ಲವ್ ಬ್ರೇಕಪ್, ಅಯ್ಯೋ ನನ್ನ ಪ್ರೀತಿ ಸಿಗಲಿಲ್ಲ ಅಂದರೆ, ನನ್ನ ಮದುವೆ ಏನಾದರೂ ಪ್ರಾಬ್ಲಮ್ ಆಗಿಬಿಟ್ರೆ, ನನ್ನ ಮರ್ಯಾದೆ ಹೋಗ್ಬಿಟ್ರೆ, ಈ ಥರ ವರ್ಸ್ಟ್ ಸಿಚುಯೇಷನ್ನ ಫೇಸ್ ಮಾಡೋಕ್ಕೆ ಆಗದೇ ಇರುವಂಥವ್ರೇ ಈ ಥರ ಕೆಲಸಗಳನ್ನು ಮಾಡ್ಕೊಳ್ಳೋದು. ಜಗತ್ತಿನಲ್ಲಿ ಎಲ್ಲ ಆಯುಧಗಳಲ್ಲಿ ಅತ್ಯಂತ ಸುಲಭವಾಗಿ ನಮ್ಮನ್ನು ಸೋಲಿಸಬಹುದಾದಂತಹ ಆಯುಧವೆಂದರೆ ಅದು ಭಯ. ನಮಸ್ತೆ, ಇವತ್ತಿಂದ ನಮ್ಮ ಹೊಸ ಬುಕ್ನ ನಾವು ಓದ್ತಾ ಇದ್ದೀವಿ. ಸೊ ಬುಕ್ನ ಹೆಸರು ಸೋಲೆಂಬ ಗೆಲುವು. ಸೊ ಈ ಪುಸ್ತಕದಿಂದ ನಮ್ಮ ಮೊದಲನೇ ಚಾಪ್ಟರ್ನ ಓದ್ತಾ ಇದ್ದೀನಿ. ಆ್ಯಂಡ್ ಈಗಲೇ ಹೇಳ್ತಾ ಇದ್ದೀನಿ, ಇಪ್ಪತ್ತೈದು ಚಾಪ್ಟರ್ಗಳಿದೆ ಈ ಒಂದು ಪುಸ್ತಕದಲ್ಲಿ, ಬಟ್ ನಾನು ಹದಿನೈದು ಚಾಪ್ಟರ್ನ ಓದ್ತೀನಿ. ಓಕೆ, because ಸೆಲೆಕ್ಟೆಡನ್ನ ನಾನು ಇದರಲ್ಲಿ ಓದ್ತಾ ಇದ್ದೀನಿ. ಆ್ಯಂಡ್ ನೀವು ಕೂಡ ಇದನ್ನು ತಗೊಳ್ಳಿ. ತಗೊಳ್ಳೋದ್ರ ಜೊತೆಗೆ ನನ್ನ ಒಂದು ರಿಕ್ವೆಸ್ಟ್ ಏನಂದರೆ, ಯಾರಾದರೂ ನಿಮ್ಮ ಮನೆಗಳಲ್ಲಿ ಮಕ್ಕಳು ಸ್ಪೋರ್ಟ್ಸ್ ಆಡೋಕ್ಕೆ ಹೋಗ್ತಾ ಇದ್ದರೆ, ಬಿಸ್ನೆಸ್ ಮಾಡೋಕ್ಕೆ ಹೋಗ್ತಾ ಇದ್ದರೆ, ಅವರಿಗೆ ಈ ಬುಕ್ಗಳನ್ನು ಓದಕ್ಕೆ ಹೇಳಿ. ಓಕೆ, ಆ್ಯಂಡ್ ಸಾಧ್ಯ ಆದರೆ ಮನೇಲಿ ಓದಕ್ಕೆ ಬರೋರ ಹತ್ರ ಓದಿಸ್ಕೊಂಡು, ಅಂದರೆ ಒಬ್ರು ಯಾರಾದರೂ ಓದಕ್ಕೆ ಹೇಳಿ ಅದನ್ನು ಅವ್ರಿಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೇಳಿ, ಈ ಥರದ್ದು ಏನಾದರೂ ಒಂದು ಮನೆಯಲ್ಲಿ ಬುಕ್ ರಿಲೇಟೆಡ್ ಗೇಮ್ಸ್ಗಳನ್ನು ಆಡಿ. ಸೊ ಅಂತ್ಯಾಕ್ಷರಿ ಆಡೋದ್ರ ಬದಲು ಇದು ಒಳ್ಳೇದಲ್ವಾ, ಒಂದು ಬುಕ್ ಓದ್ಬಿಟ್ಟು ಅದ್ರಲ್ಲಿ ಏನು ಅರ್ಥ ಆಯಿತು ಅಂತ ಕತೆ ಥರ ಇಮ್ಯಾಜಿನ್ ಮಾಡಿ ಮೂವಿ ಥರ ಎಕ್ಸ್ಪ್ಲೇನ್ ಮಾಡೋದು. ಸೊ ಹೊಸ ಹೊಸ ಕ್ರಿಯೇಟಿವಿಟಿ ಯೂಸ್ ಮಾಡೋಣ, ಅನ್ ಅದು ಕಲಿಕೆಗೆ ನಮ್ಗೆ ಹೆಲ್ಪ್ ಆಗುತ್ತೆ ಆ್ಯಂಡ್ ಲೈಫ್ಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಇದರ ಒಂದು ಮೊದಲನೇ ಚಾಪ್ಟರ್ನ ಹೆಸರೇನೆಂದರೆ ಭಯವೆಂಬ ಭೂತವೋ ಪಾಸಿಟಿವ್ ಆ್ಯಟಿಟ್ಯೂಡ್ ಎಂಬ ಆಯುಧವೋ. ಚೆನ್ನಾಗಿದೆ ಅಲ್ಲ ಹೆಸರು? ಭಯ ಅನ್ನೋ ಭೂತನೋ ಅಂದರೆ ಯಾರು ಗ್ರೇಟ್ ಅಂತ, ಯಾವುದು ಯಾವುದನ್ನು ಹೊಡೆದಾಕೋ ಚಾನ್ಸಸ್ ಇದೆ ಅನ್ನೋದು ಇರಬಹುದು. ನೋಡೋಣ ಏನು ಚಾಪ್ಟರ್ ಅಂತ. ಭಯ ಅನ್ನೋ ಭೂತನೋ ಅಥವಾ ಪಾಸಿಟಿವ್ ಆ್ಯಟಿಟ್ಯೂಡ್ ಅನ್ನೋ ಆಯುಧವೋ, ಎರಡರಲ್ಲಿ ಯಾವುದು ಗೆಲ್ಲತ್ತೆ ಅಂತ ಇಲ್ಲಿ ಕಾನ್ಸೆಪ್ಟ್ ಇದೆ. ಈಗ ನಾವು ಇಲ್ಲಿ ಇವರು ಹೆಂಗೆ ಹೇಳ್ತಾ ಹೋಗ್ತಾರೆ ಆಥರು, ನಾವು ಅದಕ್ಕೆ ಕನೆಕ್ಟ್ ಆಗ್ತಾ ಹೋಗಬೇಕು, ನನ್ನ ನನ್ನ ಲೈಫು ಕನೆಕ್ಟ್ ಮಾಡ್ಕೊಳ್ತಾ ಹೋಗಬೇಕು, ಯಾರೆಲ್ಲ ಕೇಳಿಸ್ಕೊಳ್ತಿದ್ದೀರಾ ಅವರು. ಓಕೆ, ಸೊ ಬದುಕಲ್ಲಿ ಖುಷಿಯಾಗಿರೋಕೆ, ಯಶಸ್ಸು ಸಾಧಿಸೋಕೆ ಅತ್ಯಂತ ಮುಖ್ಯವಾಗಿದ್ದೇನು ಅಂತ ಕೇಳಿದಾಗ ಸಾಮಾನ್ಯವಾಗಿ ತುಂಬ ಜನ ಹೇಳೋದೇನೆಂದರೆ ಜ್ಞಾನ ಅಂತ. ಅಂದರೆ ಜ್ಞಾನ ಕೌಶಲ್ಯ ಇದ್ರೇ ಯಶಸ್ಸು ಸಾಧ್ಯ ಅಂತ ಹೇಳ್ತಾರೆ. ಹೌದು, ಜ್ಞಾನ, ವಿದ್ಯೆ, ಕೌಶಲ್ಯ ಮುಖ್ಯ. ಯಾಕಂದರೆ ಜ್ಞಾನ ಅನ್ನೋದು ಕತ್ತಲಿಂದ ಬೆಳಕಿನ ಕಡೆಗೆ ನಮ್ಮನ್ನು ಕರ್ಕೊಂಡು ಬರೋಕ್ಕಿರುವಂತಹ ಒಂದು ಸಾಧನ. ಹಾಗಾಗಿ ಅದು ತುಂಬ ಇಂಪಾರ್ಟೆಂಟ್ ಅಂತ ನಾನು ಒಪ್ಕೋತೀನಿ. ಆದರೆ ಯಶಸ್ಸಿಗೆ ಮುಕ್ಕಾಲು ಭಾಗ ನಿಜವಾಗಲೂ ಅವಶ್ಯಕತೆ ಇರೋದು ಯಾವುದು ಅಂದರೆ ನಮ್ಮ ದೃಷ್ಟಿಕೋನ, ವ್ಯೂ ಪಾಯಿಂಟ್, ನಾವು ಹೇಗೆ ನೋಡ್ತೀವಿ ಅನ್ನೋದು. ಯಾಕಂದರೆ ಒಂದು ವಿಚಾರ ದೇಶ ಅನ್ನೋ ಒಂದು ಪದ ಕೊಟ್ಟರೆ, ನೂರು ಜನಕ್ಕೆ ದೇಶ ಅನ್ನೋ ಪದ ಕೊಟ್ಟರೆ ನೂರು ಥರ ಎಕ್ಸ್ಪ್ಲೇನ್ ಮಾಡ್ತಾರೆ. ಆ ನೂರು ಥರ ಹೇಗೆ ಎಕ್ಸ್ಪ್ಲೇನ್ ಮಾಡ್ತಾರೆ ಅಂದರೆ ಅವರು ಹೇಗೆ ನೋಡ್ತಾರೆ, ಅವ್ರಿಗೆ ಹೇಗೆ ಅರ್ಥ ಆಗಿರುತ್ತೆ, ಅವರು ಏನು ಅನುಭವಿಸಿರ್ತಾರೆ ಅದ್ರ ಮೇಲೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಹಾಗೆ ಇಲ್ಲಿ ಬದುಕು ಆ್ಯಂಡ್ ಯಶಸ್ಸು ಎಲ್ಲವೂ ನಿಂತಿರೋದು ನಮ್ಮ ನಮ್ಮ ದೃಷ್ಟಿಕೋನದ ಮೇಲೆ ಅನ್ನೋದನ್ನು ಇಲ್ಲಿ ನೀಟಾಗಿ ಸ್ಟಾರ್ಟ್ ಮಾಡಿದ್ದಾರೆ. ಓಕೆ, ಸೊ ಇದನ್ನು ಅಕ್ಸೆಪ್ಟ್ ಮಾಡ್ತೀರಾ? ಸ್ವಲ್ಪ ಯೋಚನೆ ಮಾಡಿ. ಪಾಸಿಟಿವ್ ವ್ಯೂ ಪಾಯಿಂಟ್ ನಮಗೆ ಬೇಕಾ? ಬರೀ ನಾಲೆಜ್ ಇದ್ದರೆ ನಾವು ಸಕ್ಸಸ್ ಆಗ್ತೀವಾ ಅಂತ ಕ್ವೆಶನ್ ಮಾಡ್ಕೊಳ್ಳಿ. ಓಕೆ, ಅದಾದ ಮೇಲೆ ಇವ್ರೇನು ಹೇಳ್ತಿದ್ದಾರೆ ಅಂದರೆ, ಎಷ್ಟೋ ಜನ, I mean ಎಷ್ಟೇ ಬುದ್ಧಿವಂತರಿದ್ರೂ ಸಹ ಬದುಕಲ್ಲಿ ಧನಾತ್ಮಕ ದೃಷ್ಟಿಕೋನ ಇಲ್ಲದೆ ಹೋದರೆ, positive view point, positive attitude ಇಲ್ಲದೆ ಹೋದರೆ ಏನನ್ನೂ ಕೂಡ ಸಾಧಿಸೋಕ್ಕಾಗಲ್ಲ. ಒಪ್ಕೋತೀವಾ? ಕರೆಕ್ಟ್. ಎಷ್ಟೊಂದು ನಾಲೆಜ್ ಇದೆ, ಬಟ್ ಪಾಸಿಟಿವ್ ಆ್ಯಟಿಟ್ಯೂಡ್ ಇಲ್ಲ ನನ್ನ ಹತ್ರ ಅಂದರೆ ಹೇಗೆ ನಾವು ಸಾಧಿಸೋಕ್ಕೆ ಸಾಧ್ಯ? ವಿಚಿತ್ರ ಏನಂದರೆ ಹಣ, ಸಮಯ, ಶ್ರಮ ಎಲ್ಲನೂ ನಾವು ಇನ್ನೂ ಜ್ಞಾನ ಸಂಪಾದನೆ ಮಾಡಬೇಕು, ಇನ್ನೂ ಜ್ಞಾನ ಸಂಪಾದನೆ ಮಾಡಬೇಕು ಅಂತ ಕೊಡ್ತಾ ಇದ್ದೀವಿ. ಅಂದರೆ ನಮ್ಮ ಹಣ, ಸಮಯ ಎಲ್ಲನೂ ಕೂಡ ನಾವು ಜ್ಞಾನ ಸಂಪಾದನೆಗೆ ಕೊಡ್ತಾನೇ ಇದ್ದೀವಿ ಹೊರತು ನಾವು ದೃಷ್ಟಿಕೋನನ ಬದಲಾಯಿಸೋದ್ರ ಕಡೆಗೆ ಯಾವ ಸಮಯ, ಹಣ, ಶ್ರಮನ ಇನ್ವೆಸ್ಟ್ ಮಾಡ್ತಾ ಇಲ್ಲ. ಅಂದರೆ ನಾನಿವಾಗ ಯಾವುದೋ ಒಂದು ಕೆಲಸ ಪಡ್ಕೋಬೇಕು ಅಂದರೆ ಅದ್ರ ರಿಲೇಟೆಡ್ ಜ್ಞಾನ, ಕೌಶಲ್ಯ ಸಂಪಾದನೆ ಮಾಡ್ತಾನೆ ಇರ್ತೀನಿ. ಅದು ಬೇಕು ಸಕ್ಸಸ್ಗೆ, ಇಲ್ಲ ಅಂತ ಅಲ್ಲ. ಆದರೆ ಬದುಕಿನ ದೃಷ್ಟಿಕೋನನೇ ಬದಲಾಗಲಿಲ್ಲ ಅಂದರೆ, ಅಲ್ಲಿ ಬರುವಂತಹ ಚಾಲೆಂಜಸ್ನ ಫೇಸ್ ಮಾಡುವಂಥ ಆ್ಯಟಿಟ್ಯೂಡೇ ಇಲ್ಲ ಅಂದರೆ ಜ್ಞಾನ ಇದ್ದು ಏನು ಪ್ರಯೋಜನ? ಅದು ಸಾಧ್ಯನಾ ಸಕ್ಸಸ್ ಆಗಕ್ಕೆ? ಸ್ವಲ್ಪ ಯೋಚನೆ ಮಾಡಿ ಅಂತ. ಓಕೆ, ಅಂದರೆ ಇವ್ರು ಏನು ಹೇಳ್ತಿದ್ದಾರೆ, ನೂರಕ್ಕೆ ನೂರು ಅಂಕ ಗಳಿಸುವಂತಹ ವಿದ್ಯಾರ್ಥಿಗಳು ಓಕೆ ಇವತ್ತು ಇದ್ದಾರೆ, ನಮ್ಮ ವಿದ್ಯಾಸಂಸ್ಥೆಗಳಲ್ಲಿ ಇದ್ದಾರೆ, ಪ್ರವೇಶ ಪಡಿತಾ ಇದ್ದಾರೆ. ಆದರೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇವತ್ತು ಆತ್ಮಹತ್ಯೆ ಕೂಡ ಮಾಡ್ಕೊಳ್ತಾ ಇದ್ದಾರೆ. ನೂರಕ್ಕೆ ನೂರು ತಗೊಳ್ಳೋರು ಇದ್ದಾರೆ. ಆ್ಯಂಡ್ ಟೂ ಥೌಸಂಡ್ ಫಿಫ್ಟೀನ್ ಫೋರ್ಟೀನಲ್ಲಿ ಒಂದು ನ್ಯೂಸ್ ಪೇಪರಲ್ಲಿ ಒಂದು ಆರ್ಟಿಕಲ್ ಬಂದಿತ್ತು. ಅಂದರೆ ತುಂಬಾ ಪ್ರತಿಷ್ಠಿತ ಸಂಸ್ಥೆಯಲ್ಲಿ ಟಾಪರ್ ಆಗಿ ಗೋಲ್ಡ್ ಮೆಡಲಿಸ್ಟ್ ಆದಂತಹ ಒಬ್ಬ ವ್ಯಕ್ತಿ ಸೂಸೈಡ್ ಅಟೆಂಪ್ಟ್ ಮಾಡಿದರು.
ಅಟೆಂಪ್ಟ್ ಅಲ್ಲ, ಸೂಸೈಡ್ ಆಗೋಗ್ಬಿಟ್ಟಿತ್ತು. ಏನಪ್ಪ ಈ ಹುಡ್ಗಂಗೆ ಬುದ್ಧಿ ಇಲ್ವಾ, ಇಷ್ಟೆಲ್ಲ ಓದಿ ಏನು ಮಾಡ್ದ ಇವನು ಅಂತ ಜನ ಮಾತಾಡೋದನ್ನು ನಾವು ಕೇಳಿರ್ತೀವಿ. ಹಾಗಿದ್ರೆ ಈಗ ಬುದ್ಧಿವಂತಿಕೆ, ಜ್ಞಾನ, ಜೀವನ ನಡೆಸೋಕೆ ಅದೆರಡೇ ಸಾಕಾ, ಅಥವಾ ಯಶಸ್ಸನ್ನು ಪಡೆಯೋಕೆ ಅವೆರಡೇ ಸಾಕ್ ಸಾಕಾ? ಸವಾಲುಗಳನ್ನು ಫೇಸ್ ಮಾಡೋಕ್ಕೆ ಜ್ಞಾನ ಇರಬೇಕು, ಆದರೆ ಅದರ ಜೊತೆಗೆ ದೃಷ್ಟಿಕೋನ ತುಂಬ ಇಂಪಾರ್ಟೆಂಟ್ ಅನ್ನೋದನ್ನು ಇವರು ಒಂದೊಂದು ವಿಷಯ I mean ಹೇಳ್ತಾ ಹೇಳ್ತಾ ಅರ್ಥ ಮಾಡಿಸ್ತಾ ಇದ್ದಾರೆ. ಆ್ಯಂಡ್ ಅದರ ಜೊತೆಗೆ ಇವರು ಆಬ್ವಿಯಸ್ಲಿ ಲೆಕ್ಚರರ್ ಆಗಿರೋದ್ರಿಂದ ನೋಡಿರ್ತಾರೆ ಇವತ್ತಿನ ವಿದ್ಯಾರ್ಥಿಗಳು ಏನಾಗ್ತಾ ಇದೆ ಅಂತ ಹೇಳಿ. ಇವತ್ತು ನಮ್ಮ ಅಂದರೆ ಇವತ್ತು ಏನು ಡಿಸಿಷನ್ ತೊಗೊಳ್ತಾ ಇದ್ದಾರೆ ಯಂಗ್ಸ್ಟರ್ಸ್ಗಳು ಸೂಸೈಡ್ ಮಾಡ್ಕೊಳ್ಳೋಕ್ಕೆ, ಒಂದು ಕ್ಷಣ ಕೂಡ ಅವ್ರು ಯೋಚನೆ ಮಾಡಲ್ಲ ನನ್ನ ಹೆತ್ತವರ ಪರಿಸ್ಥಿತಿ ಏನು, ಅವ್ರು ಹೇಗೆ ಅವ್ರ ಲೈಫ್ ಲೀಡ್ ಮಾಡ್ತಾರೆ. ಒಂಬತ್ತು ತಿಂಗಳು ತಾಯಿ ಗರ್ಭದಲ್ಲಿಟ್ಕೊಂಡು ಆ ಕಷ್ಟಪಟ್ಟು ಆ ಮಗುನ ಏನು ಜನ್ಮ ಕೊಟ್ಟು ಅದಕ್ಕೆ ಸಾಕಷ್ಟು ಅವರೆಲ್ಲ ಸ್ಯಾಟಿಸ್ಫೈ ಏನು ಸ್ಯಾಕ್ರಿಫೈಸ್ ಮಾಡಿ ತ್ಯಾಗ ಮಾಡಿ ಒಂದು ದೊಡ್ಡ ಮಟ್ಟಕ್ಕೆ ತೊಗೊಂಬಂದು ಏನೆಲ್ಲ ಕನಸುಗಳನ್ನ ಇಟ್ಕೊಂಡು ಅವರು ಎಷ್ಟು ಎಫರ್ಟ್ ಹಾಕಿರ್ತಾರೆ ತಂದೆ ತಾಯಿ. ಆದರೆ ಸೂಸೈಡ್ ಅಟೆಂಪ್ಟ್ ಮಾಡೋರು ಇದು ಯಾವುದನ್ನು ಯೋಚನೆ ಮಾಡೋದೇ ಇಲ್ಲ. ಈಗ ಜ್ಞಾನ ನಮ್ಮ ಬದುಕನ್ನು ಬದಲಾಯಿಸುತ್ತೋ ಅಥವಾ ಜ್ಞಾನದ ಜೊತೆಗೆ ದೃಷ್ಟಿಕೋನ ಬೇಕಾ ಅಂತ ಮತ್ತೆ ನಾವು ಯೋಚನೆ ಮಾಡಬೇಕು. ಓಕೆ, ಇಲ್ಲಿ ಇದೆಲ್ಲ ಯಾಕಾಗ್ತಿದೆ ಅಂತ ನೋಡಕ್ಕೆ ಹೋದಾಗ ಆತ್ಮವಿಶ್ವಾಸದ ಕೊರತೆ ಇದೆ. ಸಿ, ಈ ಚಾಪ್ಟರ್ನ ನಾನು ಏನೇನು ಏನೇನು ಪಿಕ್ ಮಾಡ್ತೀನಿ ಅದನ್ನು ಮಾತ್ರ ಪಿಕ್ ಮಾಡಿ ಹೇಳ್ತೀನಿ, ನೀವು ಇನ್ನೊಂದ್ಸಲ ಇದನ್ನು ಓದಿದ್ರೆ ಇನ್ನೂ ಒಳ್ಳೆಯದು. ಓಕೆ, ಸೊ ಆತ್ಮವಿಶ್ವಾಸದ ಕೊರತೆ, ಸೋಲಿನ ಭಯ ತುಂಬ ಇಂಪಾರ್ಟೆಂಟ್. ನಾನೇನಾದರೂ ಸೋತೋಗ್ಬಿಟ್ರೆ, ನಾನೇನಾದರೂ ಫೇಲ್ ಆಗಿಬಿಟ್ರೆ, ನನಗೇನಾದರೂ ಸೆಲೆಕ್ಷನ್ ಸಿಗಲಿಲ್ಲ ಅಂದರೆ, ನನಗೇನಾದರೂ ಕೆಲಸ ಸಿಗಲಿಲ್ಲ ಅಂದರೆ, ಸಾಲ ಆಗಿಬಿಟ್ಟಿರುತ್ತೆ, ನನ್ನ ಸಾಲ ತೀರಲಿಲ್ಲ ಅಂದರೆ, ಲವ್ ಬ್ರೇಕಪ್, ಅಯ್ಯೋ ನನ್ನ ಪ್ರೀತಿ ಸಿಗಲಿಲ್ಲ ಅಂದರೆ, ನನ್ನ ಮದುವೆ ಏನಾದರೂ ಪ್ರಾಬ್ಲಮ್ ಆಗಿಬಿಟ್ರೆ, ನನ್ನ ಮರ್ಯಾದೆ ಹೋಗ್ಬಿಟ್ರೆ, ಈ ಥರ ವರ್ಸ್ಟ್ ಸಿಚುಯೇಷನ್ನ ಫೇಸ್ ಮಾಡೋಕ್ಕೆ ಆಗದೇ ಇರುವಂಥವ್ರೇ ಈ ಥರ ಕೆಲಸಗಳನ್ನು ಮಾಡ್ಕೊಳ್ಳೋದು. ಸೊ ಆತ್ಮವಿಶ್ವಾಸದ ಕೊರತೆ, ಸೋಲಿನ ಭಯ ಇವೆಲ್ಲದಕ್ಕೂ ಕಾರಣ ಆಗಿದೆ. ಈ ಭಯ ಅನ್ನೋದು ಜಾಣ್ರಾಗಿರಿ ದಡ್ರಾಗಿರಿ ಯಾವುದೇ ಭೇದ ಭಾವ ಇಲ್ಲ, ಎಲ್ಲರಿಗೂ ಇದ್ದೇ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಇವ್ರೇನು ಹೇಳ್ತಿದ್ದಾರೆ, ಒಬ್ಬರು ಅಮೇರಿಕಾದ ಕಾದಂಬರಿಕಾರ ಹೇಳ್ತಾರಂತೆ, ಜಗತ್ತಿನಲ್ಲಿ ಎಲ್ಲ ಆಯುಧಗಳಲ್ಲಿ ಅತ್ಯಂತ ಸುಲಭವಾಗಿ ನಮ್ಮನ್ನು ಸೋಲಿಸಬಹುದಾದಂತಹ ಆಯುಧವೆಂದರೆ ಅದು ಭಯ. ನೀವೇನೇ ನಾಲೆಜ್ ಇರಲಿ ನಿಮ್ಮ ಹತ್ರ, ನಿಮಗೇನೇ ಸ್ಕಿಲ್ ಇರಲಿ, ನಿಮ್ಗೆ ಎಷ್ಟೇ ಲ್ಯಾಂಗ್ವೇಜ್ಗಳು ಪರಿಚಯ ಇರಲಿ, ನೀವು ದೇಶ ದೇಶ ಸುತ್ತಿರಲಿ, ಆದರೆ ನಮ್ಮನ್ನು ಒಂದು ಕ್ಷಣ ನಮ್ಮೆಲ್ಲರನ್ನೂ ಕೂಡ ಸೋಲಿಸೋ ಕೆಪಾಸಿಟಿ ಇರೋದು ಜಗತ್ತಲ್ಲಿ ಭಯ ಅನ್ನೋ ಒಂದು ಆಯುಧಕ್ಕೆ. ಸೊ ಅದಕ್ಕೆ ಈ ಚಾಪ್ಟ್ರಲ್ಲಿ ಹೇಳ್ತಾ ಇದ್ದಾರೆ, ಭಯ ನಮ್ಮ ಜೊತೇಲಿ ವಿನ್ ಆಗಬೇಕಾ ಅಥವಾ ನಾವು ಪಾಸಿಟಿವ್ ಆ್ಯಟಿಟ್ಯೂಡಲ್ಲಿ ವಿನ್ ಆಗಬೇಕಾ, ಎರಡರಲ್ಲಿ ಯಾವುದು ಯಾವುದು ನಮಗೆ ಆಯುಧ ಆಗಬೇಕು ಅಂತ. ಓಕೆ, ಆ್ಯಂಡ್ ನಮಗೆ ಗೊತ್ತಿದೆ ಎಷ್ಟೋ ಜನ ಸಕ್ಸಸ್ಫುಲ್ ವ್ಯಕ್ತಿಗಳು, ಹೆಸರು ಮಾಡಿರುವಂಥ ವ್ಯಕ್ತಿಗಳು ನಾವು ನೋಡಿದ್ದೀವಿ ಅವಾಗೆಲ್ಲ ಏನು ಸೆಲೆಬ್ರಿಟೀಸ್ಗಳಾಗಿರ್ಬೋದು, ತುಂಬ ಹೆಸರಿರುತ್ತೆ, ಬಟ್ ಸೂಸೈಡ್ ಮಾಡ್ಕೊಂಬಿಟ್ರು ಅಂತ ಎಷ್ಟು ಜನನ ನಾವು ನೋಡಿಲ್ಲ. ಹಾಗಿದ್ರೆ ಇವ್ರಿಗೇನಾಗಿತ್ತಪ್ಪ, ಇಷ್ಟು ಗೊತ್ತಿಲ್ವ ಇವ್ರಿಗೆ, ಇವ್ರಿಗೆ ಎಷ್ಟು ಜನ ಫಾಲೋವರ್ಸ್ ಇದ್ರು ಅಂತೆಲ್ಲ ಹೇಳ್ತಾರೆ. ಅದ್ಯಾವುದು ಮ್ಯಾಟ್ರ್ ಆಗಲ್ಲ. ಭಯ ಅನ್ನೋದನ್ನು ಫೇಸ್ ಮಾಡೋಕ್ಕೆ ಯಾರಿಗೆ ಬರಲ್ಲ, ಅವರು ಎಷ್ಟೇ ಬುದ್ಧಿವಂತರಾಗಿರಲಿ ದಡ್ಡರಾಗಿರಲಿ ಸೋಲು ಆಗೇ ಆಗುತ್ತೆ. ಸೊ ನಮ್ಮನ್ನು ಸೋಲ್ಸೋಕ್ಕಿರುತ್ತೆ ಭಯ ಅನ್ನೋದು. ಸೊ ಹಾಗಿದ್ರೆ ನಾವು ಭಯವನ್ನು ಫೇಸ್ ಮಾಡುವಂತಹ ಧನಾತ್ಮಕ ದೃಷ್ಟಿಕೋನವನ್ನು ಅಳವಡಿಸ್ಕೋಬೇಕು ಅನ್ನೋದನ್ನು ಅರ್ಥ ಮಾಡಿಸ್ತಿದ್ದಾರೆ. ನಾವು ನೀಟಾಗಿ ಅಬ್ಸರ್ವ್ ಮಾಡಬೇಕು, ನಮ್ಮ ಲೈಫಲ್ಲಿ ಏನೇನಕ್ಕೆ ಹೆದರ್ತಾ ಇದ್ದೀವಿ ಅಂತ ಚೆಕ್ ಮಾಡ್ಕೊಳ್ಳಿ. ಯಾವುದು ನಿಮಗೆ ಭಯ ಪಡಿಸ್ತಿದೆ, ಮಕ್ಕಳ ಭವಿಷ್ಯ ಆಗಿರ್ಬೋದು, ಅಥವಾ ಮದುವೆ ಆಗಿರ್ಬೋದು, ಅಥವಾ ಜಾಬ್ ಆಗಿರ್ಬೋದು, ಬಿಸ್ನೆಸ್ ಆಗಿರ್ಬೋದು, ಫೈನಾನ್ಷಿಯಲ್ ಸಿಚುಯೇಷನ್ ಆಗಿರ್ಬೋದು, ಎಜುಕೇಷನ್ ಆಗಿರ್ಬೋದು, ಕೆಲಸ ಸಿಗುತ್ತೆ ಅಂತ ಆಗಿರ್ಬೋದು, ಇಂಟರ್ವ್ಯೂ ಆಗಿರ್ಬೋದು, ಅಥವಾ ನಿಮ್ಮ ನೀವೇನೋ ಒಂದು ಅಂದ್ಕೊಂಡಿರ್ತೀರ, ಜನ ನಿಮ್ಮನ್ನು ಅವಮಾನ ಮಾಡ್ತಾರೆ ಅನ್ನೋದಾಗಿರ್ಬೋದು. ನೀವು ಯಾವುದಕ್ಕೆ ಹೆದರ್ತಿದ್ದೀರಾ ಅಂತ ಒಂದು ಪಟ್ಟಿ ಮಾಡಿ. ಓಕೆ, ನನಗೇನಂದರೆ ಭಯ, ನಾನು ಏನಕ್ಕೆ ಹೆದರ್ತಾ ಇದ್ದೀನಿ ಅಂತ ಒಂದು ಪಟ್ಟಿ ಮಾಡಿ. ಸೊ ಆ ಪಟ್ಟಿ ಮಾಡಿದಾಗ ನನಗೆ ನನ್ನನ್ನು ನೋಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ನಾನು ಇಲ್ಲಿ ಹೆದರ್ತಾ ಇದ್ದೀನಪ್ಪ, ಹಾಗಿದ್ರೆ ಇಲ್ಲಿ ನಾನು ಏನು ಮಾಡಬೇಕು, ಈ ಭಯನ ಹೋಗ್ಸೋಕ್ಕೆ ನಾನು ಪಾಸಿಟಿವ್ ಆ್ಯಟಿಟ್ಯೂಡ್ ಅನ್ನೋ ಆಯುಧನ ಯಾವ ರೀತಿ ತಯಾರು ಮಾಡಬೇಕು ಅಂತ ಯೋಚನೆ ಮಾಡೋಕ್ಕೆ ಸಾಧ್ಯ. ನಮಗೆ ಯಾವುದು ಭಯ ಪಡಿಸ್ತಿದೆ ಅಂತ ಗೊತ್ತೇ ಇಲ್ಲ ಅಂದರೆ ನಾವು ಹೇಗೆ ಫೇಸ್ ಮಾಡೋಕ್ಕಾಗುತ್ತೆ? ಸೊ ಹಾಗಾಗಿ ಪಟ್ಟಿ ಮಾಡೋಣ, ನಮಗೆ ಯಾವುದು ಹೆದರ್ಸ್ತಿದೆ ಅಂತ ನಮಗೆ ಗೊತ್ತೇ ಇರಲ್ಲ, ಇದು ನಮಗೆ ಭಯ ಪಡಿಸುತ್ತೆ ಅಂತ. ಓಕೆ ಮ್ಯಾಮ್, ನಾನು ಎಲ್ಲನೂ ಎದುರಿಸ್ಬಿಡ್ತೀನಿ, ಬಟ್ ಅದು ಒಂದು ನಂಗೆ ಫೇಸ್ ಮಾಡೋಕ್ಕಾಗಲ್ಲ ಅಂತೀವಿ. ಆ ಒಂದು ಯಾವುದು ಅನ್ನೋದನ್ನು ಪ್ರಿ ಏನು ಲಿಸ್ಟ್ ಮಾಡ್ಕೊಳ್ಳಿ ಆ್ಯಂಡ್ ಆ ಒಂದು ಯಾಕೆ ಭಯ ಪಡಿಸ್ತಿದೆ ಅಂತ ಹುಡುಕಿ. ಸೊ ಆವಾಗ ನಿಮಗೆ ಪಾಸಿಟಿವ್ ಆ್ಯಟಿಟ್ಯೂಡ್ ಆಯುಧನ ಪ್ರಿಪೇರ್ ಮಾಡ್ಕೋಬೋದು. ಓಕೆ, ಸೊ ಆ್ಯಂಡ್ ಇಲ್ಲಿ ಏನು ಹೇಳ್ತಿದ್ದಾರೆ ಅಂದರೆ, ಒಬ್ಬರು ದೊಡ್ಡ ಬಿಸ್ನೆಸ್ ಮ್ಯಾನ್ ಹೇಳಿರೋ ಮಾತನ್ನು ಹೇಳ್ತಿದ್ದಾರೆ. ನೀವು ಜನರ ಜೊತೆ ಯಾವ ರೀತಿ ವ್ಯವಹರಿಸ್ತೀರಿ ಅಂತ ಕೇಳಿದ್ದಾರೆ. ಆಗ ಅದಕ್ಕೆ ಅವ್ರು ಏನು ಹೇಳ್ತಾರೆ, ಜನರ ಜೊತೆ ವ್ಯವಹರಿಸೋದು ಅಂದರೆ ಚಿನ್ನದ ಗಣಿಯಿಂದ ಚಿನ್ನಾನ ತೆಗೆದಂತೆ ಅಂತ. ನಾವೇನು ಹೇಳ್ತೀವಿ, ಅಯ್ಯೋ ಈ ಪೀಪಲ್ಸ್ ಬಿಸ್ನೆಸ್ ಅಪ್ಪ ಆಗಲ್ಲ, ಈ ಜನಗಳನ್ನ ಒಪ್ಸೋಕ್ಕಾಗಲ್ಲ, ಈ ಜನಗಳಿಗೆ ಅರ್ಥ ಮಾಡ್ಸೋಕ್ಕಾಗಲ್ಲ, ಇವ್ರು ಮಾಡಲ್ಲ, ನಮ್ಮೂರು ಜನ ಸರಿ ಇಲ್ಲ, ನಮ್ಮ ಏರಿಯಾ ಜನ ಸರಿ ಇಲ್ಲ, ಅಯ್ಯೋ ಈ ಕಡೆ ಅದಕ್ಕೆಲ್ಲ ಸಪೋರ್ಟ್ ಮಾಡಲ್ಲ, ಏನೇನೋ ನಾವು ಹೇಳ್ತೀವಿ ಜನಗಳ ಬಗ್ಗೆ. ಬಟ್ ಸಕ್ಸಸ್ಫುಲ್ ಬಿಸ್ನೆಸ್ ಪರ್ಸನ್ ಏನು ಹೇಳ್ತಿದ್ದಾರೆ ಅಂದರೆ, ನಾವು ಜನರ ಜೊತೆ ವ್ಯವಹರಿಸೋದು ಅಂದರೆ ಚಿನ್ನದ ಗಣಿಯಿಂದ ಚಿನ್ನನೇ ತೆಗೆದಂತೆ ಅಂತ. ಇಲ್ಲಿ ಏನು ನಮಗೆ ಅಬ್ಸರ್ವ್ ಮಾಡ್ಬೋದು, ಸಾಮಾನ್ಯ ವ್ಯಕ್ತಿಗಳು ಜನಗಳನ್ನು ಬ್ಲೇಮ್ ಮಾಡ್ತಾ ಇದ್ದಾರೆ, ಸಕ್ಸಸ್ಫುಲ್ ವ್ಯಕ್ತಿಗಳು ಜನರನ್ನ ಚಿನ್ನಕ್ಕೆ ಹೋಲಿಸ್ತಾ ಇದ್ದಾರೆ. ಅಂದರೆ ಜನಗಳು ಸೇಮ್, ಬಟ್ ದೃಷ್ಟಿಕೋನ ಬೇರೆ ಬೇರೆ ಇದೆ. ಯಾರ ದೃಷ್ಟಿಕೋನ ಹೇಗಿದೆ ಅನ್ನೋದ್ರ ಮೇಲೆ ಅವ್ರ ಜೀವನ ನಿರ್ಧಾರ ಆಗಿರುತ್ತೆ. ಇಲ್ಲಿ ಪಾಸಿಟಿವ್ ಆ್ಯಟಿಟ್ಯೂಡ್ ಅನ್ನೋ ಆಯುಧ ಇವ್ರ ಹತ್ರ ಸ್ಟ್ರಾಂಗ್ ಆಗಿದೆ ಅಂತ ನಾವಿಲ್ಲಿ ಅರ್ಥ ಮಾಡ್ಕೋಬೋದು. ಆ್ಯಂಡ್ ನಾವು ನೋಡೋಣ, ನಾವೆಲ್ಲಲ್ಲಿ ಈ ಥರ ಬ್ಲೇಮ್ ಮಾಡ್ತಾ ಇದ್ದೀವಿ, ನಮ್ಗೆ ಸಕ್ಸಸ್ ಆಗದೆ ಇರೋಕ್ಕೆ ಅದು ಇದು ಅಂತ ಕಾರಣಗಳನ್ನ ಹುಡುಕೊಂಡು. ಓಕೆ, ಇಲ್ಲಿ ಇವ್ರು ಏನು ಹೇಳ್ತಿದ್ದಾರೆ ಅಂದರೆ, ಚಿನ್ನಕ್ಕೆ ಕೆಸರು ಮಣ್ಣು ಏನೇ ಹಚ್ಕೊಂಡ್ರೂ ಕೂಡ ಅದು ತಲೆ ಕೆಡ್ಸ್ಕೊಳ್ಳಲ್ಲ, ಯೋಚನೆ ಮಾಡಲ್ಲ. ಕರೆಕ್ಟ್ ಅಲ್ವಾ? ನಾವು ಅಗಿತಾನೇ ಇರ್ತೀವಿ. ಸೊ ಅದಕ್ಕೇನೇ ಅಂಟ್ಕೊಂಡಿದ್ರು ಅದು ಯೋಚನೆ ಮಾಡಲ್ಲ. ಚಿನ್ನದ ಬಗ್ಗೆ ಮಾತ್ರ ನಾವು ಗಮನ ಇಟ್ಕೊತೀವಿ, ಕರೆಕ್ಟಾ? ಸೊ ಅಲ್ಲಿ ಏನೇ ಮಣ್ಣು ಎಲ್ಲ ಇರುತ್ತೆ, ಬಟ್ ನಾವು ಅದು ಅದೆಲ್ಲ ತೆಗೆದು ಕ್ಲೀನ್ ಮಾಡಿ ಚಿನ್ನನ ಮಾತ್ರ ಹೊರಗಡೆ ತೆಗಿತೀವಲ್ಲ, ಹಾಗೇನೆ ವ್ಯಕ್ತಿಗಳನ್ನು ಭೇಟಿಯಾದಾಗ ಅವರಲ್ಲಿರುವಂತಹ ನೆಗೆಟಿವ್ ಸ್ವಭಾವವನ್ನು ಗಮನ ಕೊಡದೆ ಅವರಲ್ಲಿರುವಂತಹ ಒಳ್ಳೆಯ ಗುಣಗಳನ್ನು ಹೆಚ್ಚು ಮಹತ್ವ ಕೊಡೋದ್ರ ಮೂಲಕ ನಾವು ಅವರಲ್ಲಿರುವಂತಹ ಒಳ್ಳೆಯ ಗುಣಗಳನ್ನು ಪಿಕ್ ಮಾಡೋದೇ ಶ್ರಮ, ಅಂದರೆ ಚಿನ್ನನ ತೆಗೆದಂಗೆ ಅಂತ. ಸೊ ವೆರಿ ಸಿಂಪಲ್, ಚಿನ್ನದ ಹುಡುಕ್ಬೇಕಾದ್ರೆ ಹೇಗೆ ಗಲೀಜೆಲ್ಲ ಆಗುತ್ತೆ ಚಿನ್ನಕ್ಕೆ, ಹಾಗೆ ಒಬ್ಬ ವ್ಯಕ್ತಿಯಲ್ಲೂ ನೆಗೆಟಿವ್ಸ್ ಎಲ್ಲ ಇರುತ್ತೆ. ಬಟ್ ಆ ಗಲೀಜನ್ನು ಸೈಡಿಗೆ ತೆಗೆದು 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 ಅವ್ರ ಒಳಗಡೆ ಇರುವಂತಹ ಒಳ್ಳೆಯ ವಿಷಯಗಳನ್ನು ಮಾತ್ರ ನಾವು ಪಿಕ್ ಮಾಡಿದಾಗ ಚಿನ್ನ ನಮಗೆ ಸಿಗತ್ತೆ. ಆ್ಯಂಡ್ ಆ ಚಿನ್ನ ತೆಗ್ಯಕ್ಕೆ ಸುರಂಗ ಇದೆಯಲ್ಲ, ಆ ಸುರಂಗನೇ ಶ್ರಮ ಅಂತ ಹೇಳ್ತಿದ್ದಾರೆ. ಅದು ಟೈಮ್ ತೊಗೊಳತ್ತೆ. ಚಿನ್ನದ ಗಣಿನ ನಾವು ಹುಡ್ಕಕ್ಕೆ ಹೋದರೆ, ಸುರಂಗ ಬಗ್ಯಕ್ಕೆ ಹೋದರೆ ಎಷ್ಟು ಟೈಮ್ ತೊಗೊಳತ್ತಲ್ವ, ಎಷ್ಟು ಕಷ್ಟಪಡಬೇಕಲ್ವ. ಹಾಗೇನೆ ಶ್ರಮ ಅಂದರೆ ದೃಷ್ಟಿಕೋನನ, ಜನರಲ್ಲಿ ಒಳ್ಳೆಯದನ್ನು ಹುಡ್ಕೋಕ್ಕೂ ಕೂಡ ನಾನು ಶ್ರಮ ವಹಿಸಬೇಕಾಗಿದೆ, ನನ್ನ ದೃಷ್ಟಿಕೋನನ ಬದಲು ಮಾಡ್ಕೊಳ್ಳೋಕ್ಕೆ ಅನ್ನೋದನ್ನು ಇಲ್ಲಿ ಹೇಳ್ತಾ ಇರೋದು. ಸೊ ಇಲ್ಲಿ ಏನು ಹೇಳ್ತಾರೆ, ಧನಾತ್ಮಕ ದೃಷ್ಟಿಕೋನ ಯಾರಿಗೆ ಇರುತ್ತೆ ಅವರು ಮಾತ್ರನೇ ಜೀವನದಲ್ಲಿ ಅಚೀವ್ ಮಾಡೋಕ್ಕೆ ಸಾಧ್ಯ. ದೃಷ್ಟಿಕೋನದ ಬಗ್ಗೆ ವ್ಯೂ ಪಾಯಿಂಟ್ ನಮಗೆ ಗೊತ್ತಿದೆ. ನೀನು ನೋಡ್ ಸಕ್ಸಸ್ ಅಂದರೆ ಕೆಲವರು ಬೇರೆ ಹೇಳ್ತಾರೆ, ದುಡ್ಡು ಅಂದರೆ ಕೆಲವ್ರು ಬೇರೆ ಹೇಳ್ತಾರೆ, ಇನ್ನು ಕೆಲವ್ರು ಬೇರೆ ಹೇಳ್ತಾರೆ. ಅವರು ಮಾತಿನಲ್ಲೇ ನಮಗೆ ಗೊತ್ತಾಗತ್ತೆ ಇವರು ಈ ವ್ಯಕ್ತಿ ಮನಸ್ಥಿತಿ ಏನು, ಗೆಲ್ಲೋ ಅಂತ ಸ್ವಭಾವ ಇರೋರ, ಸೋಲಂತ ಸೋಲನ್ನು ಇವ್ರು ಅಕ್ಸೆಪ್ಟ್ ಮಾಡ್ಕೊಂಡಿರೋರ ಅಂತ ನಮಗೆ ಗೊತ್ತಾಗ್ಬಿಡುತ್ತೆ. ನಾವು ಪೀಪಲ್ ನೋಡೋದು ಬೇಡ, ನಮ್ಮನ್ನು ನೋಡ್ಕೊಳ್ಳೋಣ, ನಾವೆಲ್ಲೆಲ್ಲಿ ಏನೇನು ವರ್ಡ್ ಕೊಡ್ತಾ ಇದ್ದೀವಿ ಅಂತ. ಓಕೆ, ಸೊ ಇವರು ತುಂಬ ಚೆನ್ನಾಗಿ ಹೇಳಿದ್ದಾರೆ. ಕೆಲವು ವ್ಯಕ್ತಿಗಳಲ್ಲಂತೂ ಎಂಥ ಗುಣ ಇರುತ್ತೆ ಅಂದರೆ ಅವರು ನೆಗೆಟಿವ್ ಗುಣಗಳ ಸಾಕಾರ ಮೂರ್ತಿಗಳಾಗ್ಬಿಟ್ಟಿರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಒಂದು ಸ್ಟೋರಿ ಹೇಳಿದ್ದಾರೆ, ಈ ಒಂದು ಎಕ್ಸಾಂಪಲಲ್ಲಿ ನಮಗೆ ಅರ್ಥ ಆಗುತ್ತೆ. ಒಂದಿನ ಒಂದು ವಿಶೇಷವಾದಂತಹ ನಾಯಿ ಇತ್ತಂತೆ ಅವ್ರ ಹತ್ರ, ಆ ವ್ಯಕ್ತಿ ಜೊತೆಗೆ. ಸೊ ಒಂದು ವಿಶೇಷವಾದ ನಾಯಿ ಇಟ್ಕೊಂಡು, ಅದು ಯಾವ ಥರ ನಾಯಿ ಅಂದರೆ ನೀರಿನ ಮೇಲೆ ನಡೀತಾ ಇತ್ತಂತೆ, ನೀರಿನ ಮೇಲೆ ವಾಕ್ ಮಾಡ್ತಾ ಇತ್ತಂತೆ, ಅಷ್ಟು ವಿಶೇಷವಾಗಿತ್ತಂತೆ ಆ ನಾಯಿಯ ಗುಣ. ಒಂದಿನ ಇವರು ಅವ್ರ ಫ್ರೆಂಡ್ನ ಕರೆದ್ಬಿಟ್ಟು ಎಲ್ಲೋ ಬಾತ್ಕೋಳಿ ಏನೋ ಹಿಡಿಯೋಕ್ಕೆ ಹೋದಾಗ ನೋಡ್ಕೊಂಡು ಆ ನಾಯಿನ ಕಳ್ಸಿದ್ರಂತೆ ನೀರಿನ ಮೇಲೆ ಹೋಗೋಕ್ಕೆ. ಅದು ನಾಯಿ ಸೀದಾ ನೀರಿನ ಮೇಲೆ ನಡ್ಕೊಂಡು ಹೋಗ್ಬಿಟ್ಟು ವಾಪಸ್ ಬಂತಂತೆ. ಅವನು ಏನೂ ಹೇಳಲಿಲ್ವಲ್ಲ ನನ್ನ ಫ್ರೆಂಡು ಅಂತ ಕಾಯ್ತಾ ಇದ್ನಂತೆ, ನಾಯಿ ಓನರು ಕಾಯ್ತಾ ಇದ್ನಂತೆ, ಏನೋ ಹೇಳ್ತಾನೆ ನನ್ನ ಫ್ರೆಂಡು ಅಂತ. ಸೊ ಆಮೇಲೆ ಕೇಳಿದ್ರಂತೆ, ನೀನು ನಮ್ಮ ನಾಯಿಯಲ್ಲಿ ಏನಾದರೂ ಒಂದು ವಿಶೇಷ ಗುಣ ಇದೆ, ಅದನ್ನು ಅಬ್ಸರ್ವ್ ಮಾಡಿದ್ಯಾ ಅಂತ ಕೇಳಿದ್ರಂತೆ. ಅವಾಗ ಆ ಫ್ರೆಂಡ್ ಹೇಳಿದ್ರಂತೆ, ಹೌದು ಹೌದು ನನಗೆ ಬಹಳ ವಿಚಿತ್ರ ಅನ್ನಿಸ್ತು ಅಂತ. ಇವ್ರಿಗೆ ಖುಷಿ ಆಗ್ಬಿಡ್ತಂತೆ, ಸದ್ಯ ಇವಾಗಲಾದ್ರೂ ಈ ಪುಣ್ಯಾತ್ಮ ಏನೋ ವಿಶೇಷನ ಗುರುತಿಸಿದ್ರಲ್ಲ ಅಂತ ಅನ್ನಿಸ್ತಂತೆ. ಏನು ಏನು ನಿನಗೆ ವಿಶೇಷ ಅನ್ನಿಸ್ತು ಅಂತ ಆ ಫ್ರೆಂಡ್ ಕೇಳಿದಾಗ ಆ ವ್ಯಕ್ತಿ ಹೇಳಿದ್ರಂತೆ, ನಿನ್ನ ನಾಯಿಗೆ ಈಜಕ್ಕೆ ಯಾಕೆ ಬರಲ್ಲ ಅಂತ ಕೇಳಿದ್ರಂತೆ. ಓಕೆ, ಸೊ ಇಲ್ಲಿ ಏನಂದರೆ ಇದು ಕಲ್ಪನೆನೇ ಇರ್ಬೋದು, ಬಟ್ ನಾವು ಹೆಂಗೆ ನೋಡ್ತಿರ್ತೀವಿ ಅಂತ. ಆ ನಾಯಿ ನೀರಿನ ಮೇಲೆ ನಡೆಯೋದೇ ಒಂದು ವಿಶೇಷ.
ಬಟ್ ಈ ಸ್ಯಾಡಿಸ್ಟ್ ಅಂತ ಕರಿತೀವಿ, ಕರೆಕ್ಟಾ? ಅವ್ರು ಹೇಗೆ ಅಂದರೆ ಒಳ್ಳೇದ್ರಲ್ಲೂ ಏನೋ ಒಂದು ನೆಗೆಟಿವ್ ಹುಡ್ಕೋದು. ಯಾರಾದರೂ ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಅಂದರೆ ಅವ್ರನ್ನ ಹೆಂಗಾದ್ರೂ ಮಾಡಿ ಕಾಲೆಳಿಬೇಕು, ಅಥವಾ ಯಾರೋ ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಅಂದರೆ ಅದನ್ನು ಅವರಿಗೆ ಕನ್ಫ್ಯೂಷನ್ ಆಗಿಬಿಡ್ಬೇಕು, ಇದು ನಾನು ಒಳ್ಳೆ ಕೆಲಸ ಮಾಡ್ತಾ ಇದ್ದೀನ ಅಂತ. ಆ ಲೆವೆಲ್ಗೆ ನಾವು ಇನ್ನೊಬ್ಬರನ್ನ ಕಾಲೆಳಿತಾ ಇರ್ತೀವಿ. ಹಾಗೆ ಇಲ್ಲೂ ಕೂಡ ಆ ನಾಯಿ ನೀರಿನ ಮೇಲೆ ನಡ್ಕೊಂಡು ಹೋಗ್ತಿದೆಯಲ್ಲ ಅನ್ನೋ ವಿಶೇಷನ ಗಮನಿಸದೆ ಅದಕ್ಕೆ ಈಜಕ್ಕೆ ಬರಲ್ವಾ ಅಂತ ಕೇಳಿದ್ರಂತೆ. ಹಾಗೆ ನಾವು ನಮ್ಮ ಜೀವನದಲ್ಲಿ ಯಾರಾದರೂ ಒಳ್ಳೆ ಕೆಲಸ ಮಾಡ್ತಾ ಇದ್ದರೆ ಆ ದೃಷ್ಟಿಕೋನನ ಬದಲಾಯಿಸ್ಕೋಬೇಕು. ಆ್ಯಂಡ್ ಅವರು ಅವರಿಂದ ಜಗತ್ತಿಗೇನೋ ಒಳ್ಳೇದಾಗ್ತಾ ಇದೆ ಅಥವಾ ಅವ್ರ ಹಿಂದೆ ಒಂದು ಒಳ್ಳೆ ಉದ್ದೇಶ ಇದೆ ಅನ್ನೋದಾದರೆ ಆ ಒಳ್ಳೇದನ್ನು ನೋಡೋ ಅಂತಹ ಆ್ಯಟಿಟ್ಯೂಡ್ ನನ್ನಲ್ಲಿ ಡೆವಲಪ್ ಆಗಬೇಕು. ಸೊ ನಾವು ನೋಡ್ತಾ ಇರ್ಬೋದು, ಹಿಂದೆ ಹಿಂದೆ ಹೋಗಿ ಮಾತಾಡ್ತಿರ್ತಾರೆ, ಮುಂದೆ ಚೆನ್ನಾಗಿರ್ತಾರೆ, ಹಿಂದೆ ಹೋಗಿ ಮಾತಾಡ್ತಾ ಇರ್ತಾರೆ. ಜನದ ಬಗ್ಗೆ ಯೋಚನೆ ಮಾಡಬೇಡಿ, ನೀವು ಹಂಗೆ ಮಾಡ್ತಿದ್ದೀರಾ ಅಂತಲೂ ಚೆಕ್ ಮಾಡ್ಕೋಬೇಕು ದಯವಿಟ್ಟು. ಓಕೆ, ಇಮಿಡಿಯೇಟ್ ಪೀಪಲ್ ಕಾನ್ಸಂಟ್ರೇಟ್ ಮಾಡಬೇಡಿ. ನಾನು ನೋಡ್ಕೊಳ್ತಾ ಇರ್ತೀನಿ, ನಾನು ಹಿಂದೆ ಹೋಗಿ ಜನದ ಬಗ್ಗೆ ನೆಗೆಟಿವ್ ಮಾತಾಡ್ತಿರ್ತೀನಾ, ಅಥವಾ ನಾನು ಒಬ್ಬರ ಬಗ್ಗೆ ಏನಾದರೂ ಕಾಲು ಎಳಿತಾ ಇದ್ದೀನಾ, ಅವ್ರು ಒಳ್ಳೆ ಕೆಲಸ ಮಾಡಬೇಕಾದ್ರೆ ಇದಾಗಲ್ಲ ಬಿಡು, ನಾವೆಷ್ಟು ನೋಡಿಲ್ಲ, ಈ ಥರ ನಾನೇನಾದ್ರು ಅವ್ರಿಗೆ ಡಿಸ್ಕರೇಜ್ ಮಾಡ್ತಾ ಇದ್ದೀನಾ, ಇದೆಲ್ಲ ನಾನು ಅಬ್ಸರ್ವ್ ಮಾಡ್ತಾ ಇರ್ತೀನಿ. ಯಾಕಂದರೆ ನನ್ನ ನನ್ನ ದೃಷ್ಟಿಕೋನ ಏನು ಅನ್ನೋದು, ನನ್ನ ಆ್ಯಟಿಟ್ಯೂಡ್ ಏನು ಅನ್ನೋದು, ನಾನು ಇನ್ನೊಬ್ರಿಗೆ ಏನು ತೋರಿಸ್ತೀನಿ, ನಾನು ಏನು ಯೋಚನೆ ಮಾಡ್ತೀನಿ ಅನ್ನೋದ್ರ ಮೇಲೂ ಡಿಪೆಂಡ್ ಆಗಿರುತ್ತೆ ಅಲ್ವಾ. ಹಾಗಾಗಿ ಚೆಕ್ ಮಾಡ್ಕೋಬೇಕು, ನಾವು ಎಲ್ಲದರಲ್ಲೂ ತಪ್ಪನ್ನು ಹುಡುಕ್ತಾ ಇದ್ದೀವಾ ಅಥವಾ ಒಂದು ತಪ್ಪಿನಲ್ಲೂ ಒಳ್ಳೆಯದನ್ನು ನೋಡೋ ಅಂತಹ ಪ್ರಬುದ್ಧತೆನ ಬೆಳೆಸ್ಕೊಂಡಿದ್ದೀವಾ, ಪಾಸಿಟಿವ್ ಆ್ಯಟಿಟ್ಯೂಡ್ನ ಬೆಳೆಸ್ಕೊಂಡಿದ್ದೀವಾ ಅಂತ. ಸೊ ಇಲ್ಲೇನಂದರೆ ನಮಗೆ ಅರ್ಥ ಆಗಬೇಕಾಗಿರೋದು, ನಾವು ಯಾರೆಲ್ಲ ನೆಗೆಟಿವ್ ಮೈಂಡ್ಸೆಟ್ ಇಂದ ಇರ್ತಾರೆ ಅವ್ರ ಜೀವನದಲ್ಲಿ ಯಾರ ಮೇಲೂ ಅವ್ರು ಪಾಸಿಟಿವ್ ಮಾತಾಡಲ್ಲ. ಯಾರ ಮೇಲೂ ಯಾಕೆ ಲೈಫ್ ಬಗ್ಗೆನೂ ಪಾಸಿಟಿವ್ ಆಗಿ ಮಾತಾಡಲ್ಲ, ಅವ್ರ ಬಗ್ಗೆನೂ ಪಾಸಿಟಿವ್ ಆಗಿ ಮಾತಾಡಲ್ಲ. ಎಲ್ಲರೂ ಒಂದು ದಿಕ್ಕಲ್ಲಿ ಹೋಗ್ತಿದ್ರೆ ಇವರೇ ಇನ್ನೊಂದು ದಿಕ್ಕಲ್ಲಿ ಹೋಗ್ತಿರ್ತಾರೆ, ಒಳ್ಳೆ ರೀತಿಯಲ್ಲ, ನೆಗೆಟಿವಲ್ಲಿ. ಜನ ಎಲ್ಲ ಒಂದು ಕಡೆ ಹೋದರೆ ನೀನು ಸಪ್ರೇಟಾಗಿ ಹೋಗು, ಲೀಡ್ರ್ ಆಗ್ತೀಯಾ ಅಂತ ಹೇಳ್ತಾರೆ, ಅದು ಬೇರೆ. ನೆಗೆಟಿವ್ ಆಗಿ ಇವ್ರು ಸಪ್ರೇಟಾಗಿ ಹೋಗ್ತಿರ್ತಾರೆ. ಸೊ ನಮ್ಮ ದೃಷ್ಟಿಕೋನನ ಬದಲಾಯಿಸ್ಕೊಳ್ಳೋಣ, ಎಲ್ರಿಗೂ ಅಪ್ರಿಷಿಯೇಟ್ ಮಾಡೋಣ. ನಾನು ತುಂಬ ಜನ ನೋಡ್ತಾ ಇರ್ತೀನಿ, ಕೆಲವೊಂದು ಟೈಮು ಒಳ್ಳೆ ವಿಷಯನೇ ಇರುತ್ತೆ, ಅಲ್ಲೇನೋ ಒಂದು ಕೊಂಕು ಹುಡುಕಿರ್ತಾರೆ. ಹುಡ್ಕೋದ್ರಲ್ಲಿ ತಪ್ಪೇನೂ ಇಲ್ಲ, ನೀವು ಪ್ರಶ್ನೆ ಕೇಳೋದ್ರಲ್ಲಿ ತಪ್ಪಿಲ್ಲ, ಬಟ್ ಅದು ನಿಮ್ಮ ಲೈಫ್ನೇ ಹಾಳು ಮಾಡ್ತಾ ಇದೆ, ನಿಮಗೆ ನೆಗೆಟಿವಿಟಿ ಸ್ಪ್ರೆಡ್ ಆಗ್ತಾ ಇದೆ, ನಿಮ್ಮೊಳಗಡೆ ಒಳ್ಳೇದನ್ನು ಗುರ್ಸೋಕ್ಕಾಗಲ್ಲ. ಸೊ ನಿಮ್ಮ ಜೀವನದಲ್ಲಿ ಒಳ್ಳೇದು ನಡೆಯೋದು ನಿಮಗೆ ಗೊತ್ತಿಲ್ಲದೆ ಕಡಿಮೆ ಆಗ್ತಾ ಹೋಗುತ್ತೆ. ಆರೋಗ್ಯದ ಸಮಸ್ಯೆ ಆಗಿರ್ಬೋದು, ಅಥವಾ ತಿಳ್ಕೊಳ್ಳೋಕ್ಕೆ ಆಗಲ್ಲ ನಮ್ಮ ಜೀವನನ. ಅದಕ್ಕೆ ನಾವಿಲ್ಲಿ ಯೋಚನೆ ಮಾಡಬೇಕು. ಇಲ್ಲಿ ವೆರಿ ಸಿಂಪಲ್ ಏನಂದರೆ, ಕೆಲಸ ಮಾಡೋಕ್ಕೆ ಕೌಶಲ್ಯ ಬೇಕು, ಹೌದು. ಓಕೆ, ಇಲ್ಲಿ ಎರಡು ರೀತಿ ನಾವು ಯಾಕೆ ಸಕ್ಸಸ್ ಆಗಲ್ಲ ಅಂತ ಬಂದಾಗ, ಒಂದು, ಕೆಲಸ ಮಾಡೋಕ್ಕೆ ಕೌಶಲ್ಯನ ಕಲ್ತಿರಲ್ಲ, ಜ್ಞಾನ ಅಥವಾ ಕೌಶಲ್ಯ ಇರಲ್ಲ. ಎರಡನೇದು, ಕೆಲಸ ಮಾಡೋಕ್ಕೆ ಮನಸ್ಸೇ ಇರಲ್ಲ. ಅದಕ್ಕೆ ಇವ್ರು ಎಷ್ಟು ಚೆನ್ನಾಗಿ ಹೇಳ್ತಿದ್ದಾರೆ ಲೇಖಕರು ಅಂದರೆ, ಕೌಶಲ್ಯನ ಒಂದು ಪಕ್ಷ ಕಲಿಸ್ಬಹುದು, ಓಕೆ, ಅಥವಾ ಕಲಿಬಹುದು, ಆದರೆ ಮನಸ್ಸಿಲ್ಲ ಅನ್ನೋದೇನಿದೆ ಅದನ್ನು ಕಲಿಸೋಕೆ ಕಷ್ಟ ಆಗುತ್ತೆ. ಸೊ ಕೌಶಲ್ಯ ಇಲ್ಲದೆ ಇರೋರು ಒಂದು ಪಕ್ಷ ಸಕ್ಸಸ್ ಆಗಬಹುದು ಕಲ್ತ್ರೆ, ಬಟ್ ಮನಸ್ಸೇ ಇಲ್ಲ ಅಂತ ಕೂತ್ಕೊಂಡಿರೋರು ಮನಸ್ಸನ್ನ ಬದಲಾಯಿಸ್ಕೊಳ್ಳಿಲ್ಲ ಅಂದರೆ ಸಾಧನೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಇಲ್ಲಿ ನಾವು ಯೋಚನೆ ಮಾಡಬೇಕು, ಏನೇ ನಡೀಲಿ ನಮ್ಮ ಜೀವನದಲ್ಲಿ ಅದು ಆಗಲ್ಲ ಅನ್ನೋದ್ರು ಅನ್ನೋ ಒಂದು ಭಯನ ನಾವು ಫಸ್ಟು ಮನಸ್ಸಿಂದ ತೆಗೆದಾಕಿ ಪ್ರಯತ್ನ ಪಟ್ಟರೆ ಯಾಕಾಗಲ್ಲ ನೋಡೇ ಬಿಡೋಣ ಅಂತ ಮುಂದಕ್ಕೆ ನುಗ್ಗಬೇಕು. ಆಗ ನಮ್ಮೊಳಗಡೆ ಧೈರ್ಯ ಬರುತ್ತೆ, ನಮ್ಮ ದೃಷ್ಟಿಕೋನ ಬದಲಾಗುತ್ತೆ, ನಾವು ಪಾಸಿಟಿವ್ ಆ್ಯಟಿಟ್ಯೂಡ್ನ ಡೆವಲಪ್ ಮಾಡ್ಕೋತೀವಿ. ಸೊ ಆಗ ನಮ್ಮ ಜೀವನ ಕಂಪ್ಲೀಟ್ಲಿ ಪಾಸಿಟಿವ್ ಕಡೆಗೆ ಹೋಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಯಶಸ್ವಿ ವ್ಯಕ್ತಿ ಮತ್ತು ಯಶಸ್ವಿ ಇಲ್ಲದೇ ಇರುವಂಥ ವ್ಯಕ್ತಿಗಳ ನಡುವೆ ಇರುವಂತಹ ಒಂದು ವ್ಯತ್ಯಾಸ ಅಂದರೆ ಅದು ದೃಷ್ಟಿಕೋನ. ನಾವು ಜೀವನನ ನೋಡೋದು ಬೇರೆ ಸಾಮಾನ್ಯ ಜನಗಳು, ಆದರೆ ಅಸಾಮಾನ್ಯ ಜನಗಳು ಜೀವನನ ನೋಡೋದೇ ಬೇರೆ. ಅವರ ಥಿಂಕಿಂಗ್ ನಮಗೆ ಕನೆಕ್ಟೇ ಆಗಲ್ಲ. ಎಷ್ಟೋ ಸಲ ಕೆಲವ್ರು ಮಾತಾಡ್ತಿರ್ತಾರೆ, ಅದು ನಮಗೆ ಕನೆಕ್ಟೇ ಆಗಲ್ಲ. ಯಾಕಂದರೆ ಅದೆಲ್ಲ ನಮಗೆ ಬರೀ ಊಹೆಗಳು, ಕತೆಗಳು, ಫಿಲಿಮ್ಗಳು ಅಂದ್ಕೊಂಡ್ಬಿಡ್ತೀವಿ. ಆ ಯೋಚನೆನೂ ಕೂಡ ನಾವು ತಗೊಳ್ಳಲ್ಲ. ಹಾಗಾಗಿ ಇವತ್ತು ನಮ್ಮ ಜೀವನ ಯಾವ ಹಂತದಲ್ಲಿದೆ ಅದಕ್ಕೆ ನಮ್ಮ ದೃಷ್ಟಿಕೋನನೇ ಕಾರಣ, ನಮ್ಮ ಪಾಸಿಟಿವ್ ಆ್ಯಟಿಟ್ಯೂಡೇ ಕಾರಣ. ಎಲ್ಲಿಗೆ ಹೋಗಬೇಕು ಅದಕ್ಕೂ ನಮ್ಮ ದೃಷ್ಟಿಕೋನನೇ ಕಾರಣ. ಹಾಗಾಗಿ ಧನಾತ್ಮಕ ದೃಷ್ಟಿಕೋನವನ್ನು ನಮ್ಮದಾಕ್ಸ್ಕೋಬೇಕು, ಪಾಸಿಟಿವ್ ಆ್ಯಟಿಟ್ಯೂಡ್ನ ನಾವು ಬೆಳೆಸ್ಕೋಬೇಕು. ಭಯ ಅನ್ನೋ ಒಂದು ಏನು ನಮ್ಮನ್ನು ಎದುರ್ಸಕ್ಕೆ ಬರ್ತಾ ಇರುವಂತಹ ಭೂತವನ್ನು ಓಡಿಸ್ಬೇಕು ಅಂದರೆ ನಮ್ಮ ಹತ್ರ ಪಾಸಿಟಿವ್ ಆ್ಯಟಿಟ್ಯೂಡ್ ಅನ್ನೋ ಒಂದು ವೆಪನ್ ಇಟ್ಕೊಂಡಿರಬೇಕು. ಆಗ ಅದು ನಮ್ಮ ಹತ್ರಕ್ಕೆ ಬರಲ್ಲ. ಸೊ ಒಂದು ಎಕ್ಸಾಂಪಲ್ನ ಕನೆಕ್ಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಏನಂದರೆ, ಈಗ ನಾನು ಕೊರೋನಾ ಟೈಮಲ್ಲಿ ಆ ಟೈಮಲ್ಲಿ ಒಂದು ಒಂದು ಸೀರಿಯಲ್ ಬರ್ತಾಯಿತ್ತು, ಬಿ ಆರ್ ಅಂಬೇಡ್ಕರ್ ಅವ್ರದ್ದು, ಓಕೆ, ಮಹಾನ್ ನಾಯಕ ಅಂತ ಬರ್ತಾಯಿತ್ತು. ಸೊ ಆ ಸೀರಿಯಲಲ್ಲಿ ನಾನೇನು ಅಬ್ಸರ್ವ್ ಮಾಡಿದೆ, ಆ್ಯಂಡ್ ನನ್ನ ಗುರುಗಳು ಹೇಳಿದರು ಇದನ್ನು, ಅಲ್ಲಿ ಎಲ್ಲರಿಗೂ ಕೂಡ ಅದೇ ಒಂದು ಇನ್ಸಿಡೆಂಟ್ ನಡೀತಾ ಇತ್ತು, ಎಲ್ರಿಗೂ ಕೂಡ ಅದೇ ನೋವಾಗ್ತಾ ಇತ್ತು ಅಲ್ಲಿರುವಂಥ ಜನಾಂಗಕ್ಕೆ. ಆದರೆ ಎಲ್ಲರೂ ಅದನ್ನು ಅನುಭವಿಸ್ತಾ ಇದ್ರು, ನಮ್ಮ ಕೈಲಿ ಇಷ್ಟೇ ಆಗೋದು, ನಮ್ಮ ಹಣೆ ಬರ, ನಮ್ಮ ದೇವ್ರಿಂಗೆ ಹುಟ್ಟಿಸ್ಬಿಟ್ಟಿದ್ದಾನೆ, ಈ ಥರ ಎಲ್ಲ ಅಂದ್ಕೊಂಡು ಸುಮ್ಮನಾಗ್ಬಿಟ್ರು. ಬಟ್ ಅಂಬೇಡ್ಕರ್ ಅವರು ಅದೇ ಸಿಚುಯೇಷನ್ನ ಬೇರೆ ಥರ ನೋಡಿದ್ರು. ಅವ್ರ ದೃಷ್ಟಿಕೋನ ವೆರಿ ಸಿಂಪಲ್, ನಡೆದಿದ್ದ ವಿಚಾರ ಒಂದೇ, ಬಟ್ ನೋಡೋ ರೀತಿ ಬೇರೆ ಆಯಿತು. ಸೊ ಅಂಬೇಡ್ಕರ್ ಅವರು ಅದನ್ನು ಬೇರೆ ಥರ ನೋಡಿದ್ರು, ಯಾಕೆ ಹೀಗೆ ಇರಬೇಕು, ಯಾಕೆ ಬದಲಾವಣೆ ಸಾಧ್ಯ ಇಲ್ಲ ಅಂತ ಸ್ಟಾರ್ಟ್ ಮಾಡಿದ್ರು. ಆ ದೃಷ್ಟಿಕೋನದಲ್ಲಿ ಪಾಸಿಟಿವ್ ಆ್ಯಟಿಟ್ಯೂಡ್ ಇಟ್ಕೊಂಡು ಫೇಸ್ ಮಾಡ್ತಾ ಹೋದರು. ಅವರನ್ನು ಯಾರು ಎದುರಿಸ್ತಾ ಇದ್ರು ಅವರನ್ನು ಇವರು ಒಂದು ಪಾಸಿಟಿವ್ ಆ್ಯಟಿಟ್ಯೂಡ್ ಅನ್ನೋ ಆಯುಧದಿಂದ, ಫೈಟಿಂಗು ಹೊಡೆದಾಟ ಅಲ್ಲ, ದೃಷ್ಟಿಕೋನನ ಬದಲಾಯಿಸುವಂತಹ ಒಂದು ಪಾಸಿಟಿವ್ ವೆಪನ್ನ ಇಟ್ಕೊಂಡು ಫೈಟ್ ಮಾಡಿದ್ರು. ಸೊ ಫೈನಲಿ ಏನಾಯಿತು, ಯಾವ ರೀತಿ ಬೆಳವಣಿಗೆ ಆಯಿತು ಅನ್ನೋದು ನಮ್ಮೆಲ್ರಿಗೂ ಗೊತ್ತಿದೆ. ಅಲ್ಲಿ ಎಷ್ಟೊಂದು ಜನ ಇದ್ದರು, ಅವ್ರ ಹೆಸರು ನಮಗೆ ನೆನಪಿಲ್ಲ, ಆದರೆ ಬಿ ಆರ್ ಅಂಬೇಡ್ಕರ್ ಅವರ ಹೆಸರು ಪ್ರತಿಯೊಬ್ಬರಿಗೂ ನೆನಪಿದೆ. ಕಾರಣ ಇಷ್ಟೇ, ದೃಷ್ಟಿಕೋನ ಬದಲಾಯಿಸಿದ್ರೆ ಜೀವನದಲ್ಲಿ ಅವರು ಇಡೀ ಪ್ರಪಂಚಕ್ಕೆ ಪರಿಚಯ ಆಗ್ತಾರೆ. ಈಗ ನಾವು ನಮ್ಮ ಜೀವನದಲ್ಲಿ ನಡೀತಿರೋ ಸಮಸ್ಯೆಗಳಿಗೆ ಅಥವಾ ನಮ್ಮ ಲೈಫಲ್ಲಿ ಏನು ನಡೀತಿದೆ, ಏನೆಲ್ಲ ಭಯ ಇದೆ, ಅದನ್ನು ನೋಡೋ ದೃಷ್ಟಿಕೋನನ ಚೇಂಜ್ ಮಾಡ್ಕೊಳ್ಳೋಣ. ಅದನ್ನು ಫೇಸ್ ಮಾಡೋದಕ್ಕೆ ಯಾವ ಆಯುಧ ಬೇಕು ಆ ಆಯುಧನ ರೆಡಿ ಮಾಡ್ಕೊಳ್ಳೋಣ. ಪಾಸಿಟಿವ್ ಆ್ಯಟಿಟ್ಯೂಡ್ ಅನ್ನೋ ಆಯುಧನ ರೆಡಿ ಮಾಡ್ಕೊಳ್ಳೋಣ. ಫೈಟ್ ಮಾಡೋಣ, ವಿನ್ ಮಾಡೋಣ. Thank you.